ದೇಶದಲ್ಲಿ ಹಿಂದೂಗಳು ಅಂದರೆ ಶೂದ್ರಸ್, ಹಿಂದುಳಿದವರು, ದಲಿತರು, ದವನಿಯರು, ಆದಿವಾಸಿಗಳ ಮೇಲೆ ದಾಳಿ ನಡೀತಾನೇ ಇದೆ. ಇತ್ತೀಚೆಗೆ ಶೂದ್ರ, ದಲಿತರು, ಹಿಂದೂ ಅವರು ಭಾರಿ ಕಷ್ಟಕ್ಕೆ ಒಳಗಾಗಿದ್ದಾರೆ. ಈಗ ಮೆಟ್ರೋದಲ್ಲಿ ಕೆಲಸ ಮಾಡೋರೆಲ್ಲ ಹಿಂದೂಗಳೇ, ಅಲ್ಲಿ ಸ್ವಚ್ಛಗೊಳಿಸೋರು, ಸುಂದರಗೊಳಿಸೋರು ಹಿಂದೂಗಳೇ. ಅವ್ರ ಸಂಬಳ ಎಂಟು ಸಾವಿರ, ಹತ್ತು ಸಾವಿರ, ಡಿ ಎ ಕೊಡೋದಿಲ್ಲ. ಈಗ ಎಲ್ಲ ಕಡೆನೂ ಹೊರಗುತ್ತಿಗೆ ಒಳಗುತ್ತಿಗೆ ಪದ್ಧತಿ. ಆಸ್ಪತ್ರೆಗಳಲ್ಲಿ ಹಿಂದೂಗಳು ಕೆಲಸ ಮಾಡ್ತಾರೆ, ಅವ್ರ ಸಂಬಳ ಹತ್ತು ಸಾವಿರ, ಎಂಟು ಸಾವಿರ, ಅದನ್ನು ಸರಿಯಾಗಿ ಕೊಡೋದಿಲ್ಲ. ಅಪಾರ್ಟ್ಮೆಂಟ್ಗಳಲ್ಲಿ ಸೆಕ್ಯೂರಿಟಿ, ಮನೆ ಕೆಲಸ ಮಾಡೋರು, Uber, Ola, Urban Company, Zomato, Swiggy, ಇದೆಲ್ಲ ಇವರು ಎಲ್ಲರೂ ಕೂಡ ಹಿಂದೂಗಳೇ. ಅವ್ರಿಗೆ ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ಕೆಲಸದ ಭದ್ರತೆ, ಸಾಮಾಜಿಕ ಭದ್ರತೆ, ಸಂಬಳ ಭದ್ರತೆಗೆ ಇಲ್ಲ. ಈಗ multinational companies, international companies, public sector ಎಲ್ಲಾನು ಕುತ್ತಿಗೆ ಪದ್ಧತಿ, ಎಲ್ಲರೂ ಕೂಡ ಹಿಂದೂಗಳೇ. ಅಂದರೆ ಇಡೀ ದೇಶದಲ್ಲಿ ನೂರು ಕೋಟಿ ಹಿಂದೂಗಳು ಯಾವ ಪರಿಸ್ಥಿತಿನಲ್ಲಿ ಇದ್ದಾರೆ ಅಂದರೆ ಅವ್ರಿಗೆ ಮನೆ ಗೊತ್ತಿಲ್ಲ, ಬೆಡ್ಡು ಗೊತ್ತಿಲ್ಲ, ಬೆಡ್ರೂಮು ಗೊತ್ತಿಲ್ಲ, ಊಟ ಗೊತ್ತಿಲ್ಲ, ಡ್ರೈ ಫ್ರೂಟ್ಸು ಗೊತ್ತಿಲ್ಲ, ಫ್ರೂಟ್ಸು ಗೊತ್ತಿಲ್ಲ, ಶೌಚಾಲಯ ಗೊತ್ತಿಲ್ಲ, ವಿದ್ಯಾಭ್ಯಾಸ ಗೊತ್ತಿಲ್ಲ. ಬೆಂಗಳೂರಲ್ಲಿ ಸಾವಿರದ ನಾನ್ನೂರು ಸ್ಲಮ್ಗಳಿದೆ, ಕೊಲಕೇರಿಗಳು. ಅದರಲ್ಲಿ ಬಾಳೋರು ನೈಂಟಿ ಏಯ್ಟ್ ಪರ್ಸೆಂಟ್ ಹಿಂದೂಗಳೇ. ಅಲ್ಲಿ ನೀರು ಇರೋಲ್ಲ, ಯಾವುದು ಇರೋಲ್ಲ. ಈ ಪುನೀತ್ ಕೆರೆಹಳ್ಳಿ, ಈಗ ಚಕ್ರವರ್ತಿ ಸೂಲಿಬೆಲೆ, ಈ ಯಾರ್ಯಾರು ಈ ಕೆಲಸಗಳು ಮಾಡ್ತಾರೆ ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ ಅಂದರೆ ಮಾಡೋದಿಲ್ಲ. ಹಿಂದೂಗಳೇ ಬೇರೆ, ಹಿಂದುತ್ವ ಅವರೇ ಬೇರೆ. ಈಗ ಹೊಸದಾಗಿ ಹೋಗಿ ಕೆಲಸ ಮಾಡ್ಬೇಕಾ, ಸಂಬಳ ಕೊಡಿ, ಸವಲತ್ತು ಕೊಡಿ, ಊಟ ಕೊಡಿ, ತಿಂಡಿ ಕೊಡಿ, ಕ್ಯಾಂಟೀನ್ ಕೊಡಿ, ಇದೆಲ್ಲ ಏನೂ ಕೇಳೋದಿಲ್ಲ. ಎಲ್ಲ ಹಿಂದೂ ಪರ ಅಂದು ಹೇಳ್ಕೊಂಡು ಕ್ರೈಸ್ತರ ಮೇಲೆ ದಾಳಿ ಮಾಡೋದು, ಚರ್ಚ್ಗಳನ್ನ ಒಡೆದಾಕೋದು, ಅದೆಲ್ಲ ನಂಬರ್ಸ್ ಹೇಳ್ಬೋದು. ದೇಶದಲ್ಲಿ ಒಂದು ವರ್ಷಕ್ಕೆ ಸಾವಿರಾರು ಚರ್ಚ್ಗಳ ಮೇಲೆ ದಾಳಿ ಮಾಡ್ತಾರೆ. ಯಾರೋ ಅಮಾಯಕರು ಹಸು ದನ ಸಾಗಾಟ ಸಾಗಾಣಿಕೆ ಮಾಡಿದರೆ ಅವ್ರನ್ನ ಹೋಗಿ ಕೊಳ್ಳೋದು ಅಂದರೆ ಟಾರ್ಗೆಟೆಡ್ ಅಟ್ಯಾಕ್. ಈಗ ಬಾಂಗ್ಲಾದೇಶನ ಹಿಡಿದು ಬಿಟ್ಟಿದ್ದಾರೆ, ಬೇರೆ ಕೆಲಸನೇ ಇಲ್ಲ ಇವರಿಗೆ. ಬಾಂಗ್ಲಾದೇಶನ ಹಿಡಿದು ಬಿಟ್ಟಿದ್ದಾರೆ. ಈಗ ನಮ್ಮ ದೇಶದಲ್ಲಿ ಸಂವಿಧಾನ ಇದೆ, ಕಾನೂನುಗಳು ಇದೆ, ಕಾನೂನು ವ್ಯವಸ್ಥೆ ಇದೆ, ಪೊಲೀಸರು ಇದ್ದಾರೆ, ಕೋರ್ಟ್ಗಳು ಇರುತ್ತೆ, ಪೊಲೀಸ್ ಸ್ಟೇಷನ್ಗಳು ಇರುತ್ತೆ. ಈಗ ಏನೋ ಕೋ ದಾರಿನಲ್ಲಿ ಒಂದು ಅಪಘಾತ ಆದರೆ ಯಾರು ಅಪಘಾತ ಮಾಡೋದು ನಾವೇ ಹೋಗಿ ಅವರಿಗೆ ಅವ್ರನ್ನ ಒದ್ದು ಒಳಗಡೆ ಹಾಕೋಕ್ಕಾಗತ್ತಾ? ಏನು ಮಾಡಬೇಕು? ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡಬೇಕು. ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡಲ್ಲ.
ಏನು ಅಮಾಯಕರಪ್ಪ ಆ ಮಹಿಳೆಯರು, ಆ ಪುರುಷರು. ಅಲ್ಲಿ ಹೋಗಿ ಇವ್ರು ಬೆದರಿಕೆ, ಅಲ್ಲಿ ಪೊಲೀಸರು ಇದ್ದಾರೆ, ನಿಮ್ಮದು ಪಾಸ್ಪೋರ್ಟ್ ಕೊಡಿ, ಇವರು ಬಾಂಗ್ಲಾದೇಶಿ, ಇವರು ಇದು, ಇವರು ಅದು. ನೀನು ಯಾರ ಅದನ್ನೆಲ್ಲ ಕೇಳಕ್ಕೆ? ಏನು ನಿಮ್ಮದು? ನೀನು ಏನು ಕೆಲಸ ಮಾಡ್ತಾ ಇದೀಯ? ಹೊಡಿಯೋದು, ಬಡಿಯೋದು, ಭ್ರಷ್ಟಾಚಾರ, ಹಿಂಸಾಚಾರ, ಅತ್ಯಾಚಾರ, ಇದೇನಾ ಕೆಲಸ ನಿಮ್ಮದು? ಅವರು ಬಾಂಗ್ಲಾದೇಶನ ಇಲ್ವಾ? ಪೊಲೀಸರಿಗೆ ರಿಪೋರ್ಟ್ ಕೊಡಿ. ಅವ್ರ ಕೈಲಿ ಇವನು ಬಾಂಗ್ಲಾದೇಶ್, ಏನು ಮಾಡ್ತೀಯ? ಕೊಂದ್ಬಿಡ್ತೀಯ ನೀನು? ಹಸು ದನ ಕ ತೆಗೆದುಕೊಂಡು ಹೋದ್ರೆ ಕೊಂದ್ಬಿಡೋದಾ? ನೀ ರಿಪೋರ್ಟ್ ಮಾಡಿ. ತಪ್ಪು, ಕಾನೂನನ್ನ ಕೈಯಲ್ಲಿ ತಗೊಳ್ಳೋದು ತಪ್ಪು. ಇದು ಎಲ್ಲ ಕಡೆನೇ ಇದನ್ನೇ ಮಾಡ್ತಾ ಇದ್ದಾರೆ. ಎಮ್ ಎಲ್ ಎಗಳು ಇದೇ ಕೆಲಸ, ಅವರು ಕಾರ್ಪೊರೇಟರ್ಸು ಇದೇ ಕೆಲಸ, ಎಲ್ಲ ದೌರ್ಜನ್ಯ ಮಾಡೋದು. ಇದು ಯಾವ ಕಾನೂನಲ್ಲಿದೆ, ಯಾವ ಧರ್ಮದಲ್ಲಿದೆ? ವಿವೇಕಾನಂದನೂ ಮಾತಾಡಿದ್ದಾರೆ. ವಿವೇಕಾನಂದ ಅವರು ಹೋಗಿ ಒಡಿ ಬಡಿ ಎಂದು ಯಾರು ಹೇಳಿದ್ದು? ಯಾವ ಇದರಲ್ಲಿ ಇದೆ ಒಡಿ ಬಡಿ ಎಂದು? ಯಾರು ಒಂದಿದೆ ಅಂದರೆ ಗೋಡ್ಸೆ ಗಾಂಧಿಯನ್ನ ಕೊಂದ, ಮಹಾತ್ಮ ಗಾಂಧಿಯನ್ನ. ಇವ್ರು ಗೋಡ್ಸೆ ಫಾಲೋವರ ಇವರು. ಆದ್ರಿಂದ ಕರ್ನಾಟಕದಲ್ಲಿ ಗೃಹ ಸಚಿವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇದು ನಾವು ಎಲ್ಲಿ ಯುಗಾಂಡಾದಲ್ಲಿ ಇದ್ವಾ, ಹಿಟ್ಲರ್ ಜರ್ಮನಿನಲ್ಲಿ ಇದ್ವಾ, ಅಥವಾ ಮುಸ್ವ ಮುಸೋಲಿನಿ ಇಟಲಿನಲ್ಲಿ ಇದ್ವಾ, ಅಲ್ಲ ಭಾರತದಲ್ಲಿ ಇದ್ವಾ? ಇದು ಭಾರತ ದೇಶ. ದೇಶ ಕಟ್ಟಿದ್ದು ಕಾರ್ಮಿಕರೆಯೋ, ವಿಧಾನಸೌಧ ಕಟ್ಟಿದ್ದು, ಬೆಂಗಳೂರು ಕಟ್ಟಕ್ಕೆ ಮೊದಲು ಕಾಡು, ಕಾಡನ್ನ ನಾಡಾಗಿ ಕಟ್ಟಿದ್ದು ಶ್ರಮಜೀವಿಗಳು. ಆ ಬೆಂಗಳೂರನ್ನು ಸ್ವಚ್ಛಗೊಳಿಸೋರು ಯಾರು? ಬೆಂಗಳೂರಲ್ಲಿ ಮರಳು, ಇಟ್ಟಿಗೆ, ಸಿಮೆಂಟು, ವಿಧಾನಸೌಧ, ಹೈಕೋರ್ಟು ಇದನ್ನೆಲ್ಲ ಕಟ್ಟಿರೋದು ದುಡಿಯುವ ವರ್ಗದ ಕೈಗಳು. ಇವ್ರು ಹೇಳ್ತಾರೆ ನನ್ನ ಅಪ್ಪಂದು ದೇಶ, ಏನು ಕಟ್ಟಿದ್ಯಾ ನೀನು? ಸ್ವತಂತ್ರ ಹೋರಾಟ ಕಾಲದಲ್ಲಿ ಆರ್ ಎಸ್ ಎಸ್ನವರು ಹೋರಾಟ ಮಾಡಿದಾರ? ಬಜರಂಗ್ ದಳನವರು ಹೋರಾಟ ಮಾಡಿದಾರ? ನೀವು ಗುಲಾಮರಾಗಿದ್ರಿ, ಬ್ರಿಟಿಷ್ನವ್ರಿಗೆ ಗುಲಾಮರಾಗಿದ್ರಿ. ಒಂದು ಭಗತ್ ಸಿಂಗ್ ತೋರಿಸಿ ನೋಡೋಣ ನೀವು. ಗೋಲ್ವಾಲ್ಕರ್ ಏನ್ ಮಾಡ್ತಾ ಇದ್ರು? ಆ ಮತ್ತೆ ಸಾವರ್ಕರ್, ವೀರ್ ಸಾವರ್ಕರ್ ಅಂತೀರಾ, ಏನು ಅವರು ಏನ್ ಮಾಡಿದ್ರು? ಅವರು ಬ್ರಿಟಿಷ್ನವ್ರಿಗೆ ಗುಲಾಮರಾಗಿದ್ರು. ನೀವು ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ನಲವತ್ತೇಳವರೆಗೆ ನಿಮ್ದು ಹೋರಾಟ ಏನು ಹೇಳಿ ನೀವು? ಪ್ರತಿಯೊಂದು ನೀವು ಅನುಭವಿಸ್ತಿದ್ರ. ಈಗ ಬಂದು ನನ್ನ ಅಪ್ಪಂದು ದೇಶ, ಏನು ಇಟ್ಟಿಗೆ ತೆಗೆದಿದ್ದೀರಾ, ಸ್ವಚ್ಛಗೊಳಿಸಿದ್ದೀರಾ, ಸುಂದರಗೊಳಿಸಿದ್ದೀರಾ, ದನ ಮೇಯಿಸಿದ್ದೀರಾ, ಕುರಿ ಮೇಯಿಸಿದ್ದೀರಾ, ಅಡಿಗೆ ಮಾಡಿದ್ದೀರಾ, ಏನ್ ಮಾಡಿದಿರಾ? ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತೀರಾ? ನಾವು ಹಿಂದೂಗಳು ಮಾತಾಡ್ತಾ ಇದ್ವಿ, ಹಿಂದೂಗಳು ಬೇರೆ, ಹಿಂದುತ್ವವಾದಿಗಳು ಬೇರೆ. ಈ ಒಡಿ ಬಡಿ ಮಾಡೋದು ಕರ್ನಾಟಕ ಕರ್ನಾಟಕ ಸರ್ಕಾರಕ್ಕೆ ನಾಚಿಕೆ ಇರಬೇಕು. ಕಾನೂನನ್ನ ಯಾರಾಗ್ಲೂ ಕೈಯಲ್ಲಿ ತಗೊಳಕ್ಕಾಗುತ್ತಾ? ಟಿವಿನಲ್ಲಿ ಬರ್ತಾರೆ, ಏನ್ ಮಾಡ್ತಾ ಇದ್ದಾರೆ ಪೊಲೀಸರು? ಯಾರೋ ಕೂಗಾಡಿದ್ರು ಅಂದ್ರೆ ರಾತ್ರಿಯಲ್ಲಿ ಹೋಗಿ ಬಂಧಿಸ್ತೀರಾ ನೀವು? ಅವನ್ ಚೇತನು ನಟ ಏನೋ ಒಂದು ಪೋಸ್ಟಿಂಗ್ ಮಾಡ್ದಂದು ಅರೆಸ್ಟ್ ಮಾಡಿ ಜೈಲ್ ಪ್ರೊಡ್ಯೂಸ್ ಮಾಡಿದ್ರು. ಏನು ಈಗ ಈಗ ಇವರು ಈ ಪುನೀತ್ ಕೆರೆಯಲ್ಲಿ ಈ ಯಾರು ಸು ಚಕ್ರವರ್ತಿ ಸೂಲು ಬೆಳೆ, ಬರೀ ಸುಳ್ಳು ಬೆಳೆ.
ಇಂಥದ್ದವ್ರ ಮೇಲೆ ಇಷ್ಟೊಂದು ದ್ವೇಷ ಭಾಷಣ, ದ್ವೇಷಗಳು, ಹೊಡೆದಾಟ ಇದು ಎಲ್ಲಿ ನಡೀತಾ ಇದೆ? ಯಾಕೆ ನಡೀತಾ ಇದೆ? ಸಂವಿಧಾನ ಪ್ರಕಾರ ಇವರು ಸಂವಿಧಾನಕ್ಕೆ ವಿರೋಧವಾಗಿ ಮಾಡ್ತಾರೆ, ಕಾನೂನು ವಿರೋಧವಾಗಿ ಮಾಡ್ತಾರೆ, ದೇಶಕ್ಕೆ ವಿರೋಧ ವಿರೋಧವಾಗಿ ಮಾಡ್ತಾ ಇದ್ದಾರೆ, ಮನುಷ್ಯರಿಗೆ ವಿರೋಧವಾಗಿ ಮಾಡ್ತಾ ಇದ್ದಾರೆ. ಇವ್ರು ಮಾಡೋದೆಲ್ಲ ಕಿತಾಪತಿ. ಇವ್ರ ಮೇಲೆ ಸರ್ಕಾರ ಕ್ರಮ ಜರುಗಿಸ್ಬೇಕು, ಇಲ್ಲಾಂದ್ರೆ ಜಾಸ್ತಿ ಆಗುತ್ತೆ. ಶಾಂತಿ ಎಲ್ಲಿ ಬರುತ್ತೆ? ಇಂಥದ್ದು ಮಾಡ್ತಿದ್ರೆ ಫಾರಿನ್ ಇನ್ವೆಸ್ಟ್ಮೆಂಟ್ ಎಲ್ಲಿ ಬರುತ್ತೆ? ಫ್ಯಾಕ್ಟ್ರಿ ಎಲ್ಲಿ ಬರುತ್ತೆ? ಕೂಲಿ ಎಲ್ಲಿ ಬರುತ್ತೆ? ಓ ಪುನೀತ್ ಕೆರೆಯಲ್ಲಿ ಏನ್ ಕಾನೂನು ಮಾಡಿದ್ದಾರೆ? ಕಾರ್ಮಿಕರು ವಿರೋಧವಾಗಿ ಕಾನೂನು ಮಾಡಿದ್ದಾರೆ. ಪರ್ಮನೆಂಟ್ ಕೆಲಸ ಇಲ್ಲ, ಪರ್ಮನೆಂಟ್ ಕೂಲಿ ಇಲ್ಲ, ಯೂನಿಯನ್ ಇಲ್ಲ, ಸಂಬಳ ಇಲ್ಲ, ಸಾಯ್ಬೇಕು. ಅದನ್ನ ವಿರೋಧ ಹೋರಾಟ ಮಾಡಿ ನೀವು. ಆ? ಈಗ ಇವರು ರೈತರೆಲ್ಲ ಹಿಂದೂಗಳು ತಾನೆ, ಅವರು ಅವ್ರ ವಿರೋಧವಾಗಿ ಕಾನೂನು ಮಾಡಿದ್ದಾರೆ. ಇಡೀ ದೇಶನೇ ಮಾರಾಟ ಮಾಡಿದ್ದಾರೆ. ಏರ್ಪೋರ್ಟ್ ನಮ್ದಲ್ಲ, ಬಸ್ಸು ನಮ್ದಲ್ಲ, ಟ್ರೈನು ನಮ್ದಲ್ಲ, ರಿಸರ್ವ್ ಬ್ಯಾಂಕ್ ನಮ್ದಲ್ಲ, ಎಲ್ಲ ಬ್ಯಾಂಕು ಮಾರ್ಬಿಟ್ಟಿದ್ದೀರಾ. ಹದಿನಾಲ್ಕು ಲಕ್ಷ ಕೋಟಿ ಮನ್ನಾ ಮಾಡಿದ್ದೀರಾ. ನೀರವ್ ಚೋಮ್ಸ್ಕಿ ಸಾವಿರಾರು ಕೋಟಿಗಳನ್ನ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ತಿನ್ನೋಕೆ ಊಟ ಇಲ್ಲ. ಯಾಕೆ ಇದೆಲ್ಲ ಮಾಡ್ತಾ ಇದ್ದೀರಾ? ನೀವು ಮಾಡೋದು ಕಾನೂನು ವಿರೋಧ. ನಿಮ್ಮ ಮೇಲೆ ಮೊಕದ್ದಮೆ ರಿಜಿಸ್ಟರ್ ಮಾಡಬೇಕು. ಸರ್ಕಾರನೇ ಬೆಳೆಸ್ತಾ ಇದೆ ಇದನ್ನ. It should be nipped at the bud. But ಇಲ್ಲಾಂದ್ರೆ ನಾಳೆ ಮನೆ ನುಗ್ಗಿ ಹೊಡೆದ್ರೆ ಏನ್ ಮಾಡೋದು? ಮನೆ ಮನೆಗೆ ಹೋಗ್ತಾರೆ. ಮನೆಯಲ್ಲಿ ಹೋಗಿದ್ರೆ ಏನು ಅವ್ರಿಗೆ ಯಾರು ರಕ್ಷಣೆ ಕೊಡೋದು? Article twenty one of the Constitution of India, right to live with dignity, ಇದು ಎಲ್ರಿಗೂ ಇದೆ. ತಪ್ಪು ಮಾಡಿದ್ರೆ ಜೈಲಿಗೆ ಕಳಿಸಿ, ಕೇಸ್ ಹಾಕಿ, ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡಿ. ನೀವೇ ನುಗ್ಗಿಬಿಟ್ರೆ ಇದೇನು ಕಾನೂನು ದೇಶನ ಇಲ್ವಾ ಇದು? ಇದೇನು ಮಾರಲ್ ಪೊಲೀಸಿಂಗ? ಯಾವ ಕಾನೂನಲ್ಲಿದೆ ಇದೆಲ್ಲ? ದೇಶಕ್ಕೆ ವಿರೋಧ ಕೆಲಸ ಮಾಡ್ತಾ ಇದ್ದಾರೆ.